ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು koppala nagarದಲ್ಲಿ ಬರುವಂಥ ಒಂದು ವಿಶೇಷ ದೇವಾಲಯ ಐತಿ. ಆ ಒಂದು ದೇವಾಲಯ, ಆ ದೇವಾಲಯಕ್ಕೆ ಕೇದಾರನಾಥ, ನಮ್ಮ karnatakada kedaranath ಖ್ಯಾತಿ ಪಡೆದಿರುವಂಥ ಆ ಒಂದು ದೇವಾಲಯ ನೋಡ್ರಿ. ಇಲ್ಲಿ ಬೋರ್ಡ್ ಐತಿ ನೋಡ್ರಿ. ಆ ಒಂದು ಕೇದಾರನಾಥ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ದಾರಿ ಇಲ್ಲಿ ಐತಿ ನೋಡ್ರಿ. ಅದು ಈ ಒಂದು koppala ಹೊರವಲಯದೊಳಗೆ ಹುಲಿ ಕೆರೆ ಅಂತ ಐತಿ, ಅಂದ್ರೆ ಒಂದು ಕೆರೆ ಐತಿ. ಆ ಒಂದು ಕೆರೆ ದಂಡಿ ಮೇಲೆ ಐತಿ ನೋಡ್ರಿ. ಇದು ನಾವು ನೋಡುದು ಇದು ಕೆರೆ ದಂಡಿ. ನನ್ನ ಹಿಂದ್ಗಡೆಯಲ್ಲಿ ಗುಡ್ಡ ಇಲ್ಲಿ ನೋಡ್ರಿ, ಇಲ್ಲಿ ಸುತ್ತಲೂ ಗುಡ್ಡ ಐತಿ. ಗುಡ್ಡದಾಗ ಅಲ್ಲಿ ಒಂದು ಸ್ವಲ್ಪ ಕೊಳ್ಳ, ಸಣ್ಣ ಪ್ರಮಾಣ ಗುಡ್ಡ, ಅಲ್ಲಿ ಒಂದು ಕೆರೆ, ಕೆರೆ ದಂಡೆ ಮೇಲೆ ಇಲ್ಲೆಲ್ಲ ಐತಿ ನೋಡ್ರಿ. ಕೆರೆ ನೀರನ್ನ ಎಷ್ಟು ಸ್ವಚ್ಛಾಗಿ ಇಟ್ಕೋಬೇಕು ಅನ್ನುವಂಥ ಒಂದು ಮಾಹಿತಿ ಐತಿ. ಅಲ್ಲಿ ಯಾರು ಗಾಡಿ ತುಳಿಯಂಗಿಲ್ಲ, ಹೊಲಸು ಮಾಡಬಾರ್ದು ಅನ್ನೋ ಒಂದು ಯಾವ ಥರದ ಎಚ್ಚರಿಕೆ ಬೋರ್ಡ್ ಹಾಕ್ಯಾರ ನೋಡ್ರಿ. ಬರ್ರಿ, ಈ ಥರ ಒಂದು ಸ್ವಚ್ಛ ಆದಂಥ ಇದೊಂದು ವಾತಾವರಣದಾಗ ನಿಂತಂಥ ಕೆರೆ ಇದು ಐತಿ ಇದು ಕೆರೆ ನೋಡ್ರಿ. ಅಲ್ಲಲ್ಲೇ ಭಕ್ತರುಗಳು ನೋಡ್ರಿ, ಅಲ್ಲಿ ದೇವಾಲಯ ಕಾಣಿಸ್ತೈತಿ ನೋಡ್ಬೋದು ನೀವು ನೋಡ್ರಿ. ಅಲ್ಲಿ ಆ ದೇವಾಲಯದ ದರ್ಶನ ಮಾಡ್ಕೊಂಡು ಬರಾಕತ್ತಾರ ನೋಡ್ರಿ. ನೋಡ್ರಿ, ಕೆರೆ ಕಾಣಕತ್ತಿ ಕ್ಲಿಯರ್ ಆಗಿ ನೋಡ್ರಿ. ಆ ಗುಡಿಯ ಎಡಬದಿ ಬಲಬದಿ ಗುಡ್ಡ ಪೂರ್ಣ ಐತಲ್ಲ, ಇದು ಒಂದು ಬದಿ ಗುಡ್ಡ ನೋಡ್ರಿ. ಇದು ಬ ಎಡಬದಿ ಗುಡ್ಡ ಅಂತ ಒಂದು ಇದ್ರೊಳಗೆ ಇದೊಂದು ಕೆರೆ ನಿರ್ಮಾಣ ಮಾಡ್ಯಾರ. ಓಹೋ ನೋಡ್ರಿ, ಇಲ್ಲಿ ಆಂಜನೇಯನ ಮೂರ್ತಿನೂ ಐತಿ ನೋಡ್ರಿ, ನಿಂತಂತ ಆಂಜನೇಯ ಮೂರ್ತಿ ಕೆರೆ ದಂಡಿ ಮೇಲೆ. ಇದು ಹುಲಿ ಕೆರೆ, ಕೆರೆ ದಂಡಿ ಮ್ಯಾಗ ಈ ಥರ ಒಂದು ದೇವಾಲಯ ಮಾಡ್ಯಾರ. ಇದಕ್ಕೆ ಬ ಇದು ಪ್ರಸಿದ್ಧಿ ಪಡೆದದ್ದು ಕೇದಾರನಾಥ, ನಮ್ಮ karnatakada kedaranath ಅಂತ ಹೆಸರು ಐತಿ ನೋಡ್ರಿ. ಅದರ ಸುತ್ತಮುತ್ತಲೂ ಇರುವಂಥ ಇದೊಂದು ಊರು ಬಿಟ್ಟು ಹೊರಗಿರುವಂಥ ಏರಿಯಾ. ಜಾಲಿ ಗಿಡಗಳು ನೋಡ್ರಿ, ಜಾಲಿ ಗಿಡಗಳು ಎಷ್ಟು ನೀಟಾಗಿ ಸಾಲು ಸಾಲಾಗಿ ಅದ ನೋಡ್ರಿ, ಒಂದೇ ಲೆವೆಲ್ದಾಗ ಎಷ್ಟೊಂದು ಜಾಲಿ ಗಿಡಗಳದಾವು ನೋಡ್ರಿ. ಇಲ್ಲಿ ರೈತರು ಬೆಳೆಯುವಂಥ ಒಂದು ಜಮೀನೂ ಐತಿ. ಆ ನೋಡ್ರಿ, ಗುಡಿ ಕಾಣಿಸ್ತೈತಿ. ಆ ಗುಡಿಗೆ ಹೋಗ್ಬೇಕಾದ್ರೆ ಇಲ್ಲಿ ಭತ್ತದ ಗದ್ದೆನೂ ಐತಿ ನೋಡ್ರಿ, ಕೆರೆ ದಂಡಿಗೆನ ನೋಡ್ರಿ. ಹನುಮಂತವ್ರ ವಿಗ್ರಹ ಇಷ್ಟು ಎತ್ತರದ ಐತಿ ನೋಡ್ರಿ ಇಲ್ಲಿ ನೋಡ್ರಿ. ಇದು ಭತ್ತದ ಗದ್ದೆ, ಈಗ ಭತ್ತದ ರಾಶಿ ಮಾಡ್ಯಾರ. ಇದು ಭತ್ತದ ಹೊಲ ನೋಡ್ರಿ, ಹೆಂಗೈತಿ ಭತ್ತದ ಬೆಳೆ. ಇದೆಲ್ಲ ರಾಶಿ ಮಾಡಿದ ನಂತರ ಭತ್ತದ ಹೊಲ ನೋಡುದು ಈಗ ನೀವು. ಬರ್ರಿ, ಇನ್ನಷ್ಟು ಆ ದೇವಾಲಯಕ್ಕೆ ಹೋಗೋಣ, ಹತ್ರನ ಹೋಗಿ ನೋಡೋಣ ಬರ್ರಿ. ನೋಡ್ರಿ, ಗುಡ್ಡ ಗುಡ್ಡ ಯಾವ ಥರ ಕ್ಲೀನಾಗಿ ಕಾಣಿಸ್ತೈತೆ ನೋಡ್ರಿ. ಜಸ್ಟ್ ಈಗ ಮಳೆ ಆಗತೈತಿ, ಇನ್ನೂ ಮಳೆಗಾಲ ಪೂರ್ಣ ಬಂದಿಲ್ಲ. ಪೂರ್ತಿ ಹಚ್ಚ ಹಸಿರಾದಂಥ ಗುಡ್ಡ ಇನ್ನೂ ಬೆಳೆದಿಲ್ಲ ನೋಡ್ರಿ. ದೇವಾಲಯ ಕಾಣಕತ್ತು, ದೇವಾಲಯದ ಶಿಖರ ಕಳಸ ಆ ಒಂದು ದೇವಾಲಯ ಹೋಲುದ್ರ ಗತೆನ ಐತಿ. ಅದಕ್ಕಾಗಿ ಇದಕ್ಕೆ karnatakada kedaranath devalaya ಅಂತ ಹೇಳ್ತಾರ. ಅದಕ್ಕೆ ಕೇದಾರನಾಥ ದೇವಾಲಯ ಅಂತ ಹೆಸರು ಪಡೆದೈತಿ ನೋಡ್ರಿ. ಆಂಜನೇಯನ ಮೂರ್ತಿ ನೋಡ್ರಿ. ಇಲ್ಲೊಂದು ಗುಡ್ಡದೊಳಗೆ ಫೋರ್ಟ್ ಐತಿ. ಕೊಪ್ಪಳ ಫೋರ್ಟ್ ಅಂದ್ರೆ ಇದ ನೋಡ್ರಿ. ಅದು ಇದರ ಹಿಂದ್ಗಡೆನ ಐತಿ. ಬರ್ರಿ ಆ ಒಂದು ದೇವಾಲಯನ ದರ್ಶನ ಮಾಡ್ಕೊಂಬರೋಣ ನೋಡ್ರಿ. ಅದಕ್ಕೆ ದೇವಾಲಯದ ಎಲ್ಲ ಥರ ಮ ನೋಡ್ರಿ ಇಲ್ಲಿ ತ್ರಿಶೂಲ, ಡಮರು ಎಲ್ಲ ಕ್ಲಿಯರ್ ಆಗಿ ಕಾಣಿಸ್ತೈತೆ ನೋಡ್ರಿ. ಅದು ಗರ್ಭಗುಡಿ, ಇದು ಮುಂಭಾಗ ನೋಡ್ರಿ. ದೇವ್ರ ಹೆಸರೆಲ್ಲ ಬರ್ದಾರ ನೋಡ್ರಿ. ಎಲ್ಲಿದು ಅಂತೇಳಿ Koppala ನಗರದಾಗ ಹುಲಿಕೆರೆ ದಂಡಿ ಅಂತ ಬರ್ದಾರ ನೋಡ್ರಿ, ಬಲದಂಡಿ. ಅದ ಕೆರೆ, ಅದು ಹುಲಿಕೆರೆ ಅಂತಾರ ಅದಕ್ಕೆ. ಆ ಒಂದು ದಂಡಿ ಬಲದಂಡಿಗೆ ಬರುವಂಥ ಇದು ದೇವಾಲಯ ಹೊಸ್ದಾಗಿನೂ ಮಾಡ್ಯಾರ. ಇದು ಭಾಳ ವರ್ಷಲಿಂದ್ರೂ ಐತಂತ. ಇಲ್ಲಿ ನೋಡ್ರಿ, ಯಾತ್ರಾರ್ಥಿಗಳಿಗೆ ಅಂದ್ರೆ ಇಲ್ಲಿ ಬಂದಂಥ ಭಕ್ತರುಗಳಿಗೆ ಇಲ್ಲಿ ವಿಶ್ರಾಂತಿ ತಗೊಳುವಂಥ ಒಂದು ಕೊಠಡಿಗಳವು ನೋಡ್ರಿ. ಎಷ್ಟು ದೊಡ್ಡದ ಐತಿ ಹನುಮಂತೇವ್ರ ಮೂರ್ತಿ, ಆಂಜನೇಯನ ಮೂರ್ತಿ, ನಿಂತಂಥ ಆಂಜನೇಯನ ಮೂರ್ತಿ ಆ ಕೆರೆ ದಂಡಿಗೆನ ಐತಿ. ಬರ್ರಿ ಆ ಒಂದು ದೇವಾಲಯನ ಪ್ರದಕ್ಷಿಣೆ ಹಾಕೋನು. ಈ ಒಂದು ಭಾಗದಿಂದ ಹಿಂಗೆ ಕಾಣುವಂಥ ದೇವಾಲಯ ನೋಡ್ರಿ. ಇಲ್ಲಿ ದೇವಾಲಯಕ್ಕೆ ಹೋಗ್ಬೇಕಾದ್ರೆ, ದೇವಾಲಯಕ್ಕೆ ಬಂದಾಗ ಕೆಲವೊಂದು ಏನಾದರೂ ಗುರುತು ಕೋನ ತಗೋಬೇಕು. ಇಲ್ಲೆಲ್ಲ ಥರ ಅದಾವು, ತಗೋಬೋದು. ಕೊಳ್ಳ ಕಟ್ಕೊನು, ಕೈಯಾಗ ಕಟ್ಕೊನು ಅಂತ ಆ ಒಂದು ದೇವರ ಸಿಂಬಲ್ ಇರುವಂಥವು ಅದಾವು ನೋಡ್ರಿ. ದೇವರ ಮುಂದೆ, ದೇವಾಲಯದ ಮುಂದೆ ಕಟ್ಸಿರುವಂಥ ಇದು ಗರ್ಭಗುಡಿ ಎದುರಿಗಿನ ಐತಲ್ಲ ಮಾಲ್ಗಂಬ, ಇದು ಯಾವ ಥರ ಐತಿ ನೋಡ್ರಿ. ಡಮರು ಐತಿ ಮೇಲೆ. ಅದ ಪ್ರಕಾರ ಇಲ್ಲಿ ನಂದಿ ವಿಗ್ರಹ ನೋಡ್ರಿ ಎಷ್ಟು ದೊಡ್ಡದೈತಿ. ಈಗ ಹೊಸದಾಗಿನ ಮಾಡಿಟ್ಟದೈತಿ ನೋಡ್ರಿ ಇದು. ನೋಡ್ರಿ ಗುಡಿ ಎದುರಿಗೆ ಇರುವಂಥ ಇವುಗಳನ್ನು ನೋಡಿದ್ರಿ. ದೇವಾಲಯ ನೋಡ್ರಿ ಯಾವ ಥರ ಐತಿ. ಬರೀ ಈ ನಂದಿ ವಿಗ್ರಹನ ಪ್ರದಕ್ಷಿಣೆ ಹಾಕೋಣ ಫಸ್ಟ್. ನೋಡ್ರಿ ಎಷ್ಟು ದೊಡ್ಡದೈತಿ ನಂದಿ ವಿಗ್ರಹ ನೋಡ್ರಿ. ಇದು ಅಲ್ಲಲ್ಲೇ ಇವು ಜಾತ್ರೆ ಒಳಗೆ ಬಳಸುವಂಥ ವಿಶೇಷ ಕಟ್ಟಿಗಳದಾವು ನೋಡ್ರಿ. ಸರೌಂಡಿಂಗ್ ಇದು ಗುಡಿ ಎದುರಿಗಿರುವಂಥ ಜಾಗ ಇದು. ಇದು ಗುಡಿ ಬಲಗಡೆ ಬರುವಂಥದ್ದು.
ಈ ಭಾಗದಿಂದ ನೋಡಿದಾಗ ಕೇದಾರನಾಥ ದೇವಾಲಯ ಕಾಣೋದು ಇಲ್ಲೇ ನೋಡ್ರಿ. ಆ ಹೋಲಿಕೆಯನ್ನು ಹೋಲ್ತೈತಿ. ಬರೀ ಆ ಮಾಲಗಂಬದನ್ನು ಪ್ರತಿ ದಿಕ್ಕಿನೊಳಗೂ ಬೇರೆ ಬೇರೆ ಥರ ಐತಿ ನೋಡ್ರಿ. ಮೇಲೆ ಡಮರು ಐತಿ ನೋಡ್ರಿ, ಡಮರನ್ನು ಮಾಡಿಟ್ಟಾರ. ಈ ಥರ ಡಿಸೈನಿಂಗ್ ಸುತ್ತಲೂ ಐತಿ, ಈ ಕಟ್ಟಿ ಸುತ್ತಲೂ ಐತಿ. ಬರ್ರಿ ಈ ಒಂದು ಕೇದಾರನಾಥ ದೇವಾಲಯ ಪ್ರದಕ್ಷಿಣೆ ಹಾಕೊಂಬರೋಣ ನೋಡ್ರಿ. ಅಲ್ಲಿ ಈಶ್ವರಲಿಂಗ ಐತಿ. ಬರ್ರಿ ಹಿಂಭಾಗದೊಳಗೆ ಗುಡಿ ಯಾವ ಥರ ಡಿಸೈನ್ ಐತಿ ನೋಡೋಣ. ಆನಂತರ ಆ ಒಂದು ದೇವಾಲಯನ ಪ್ರದಕ್ಷಿಣೆ ಹಾಕೋನು ನೋಡ್ರಿ. ಗುಡಿ ಹಿಂದ್ಗಡೆನೂ ಈ ಥರ ಬಯಲು ಜಾಗ ಐತಿ ನೋಡ್ರಿ. ನೋಡ್ರಿ ಅಲ್ಲಲ್ಲೇ ಭಕ್ತರುಗಳನ್ನು ವಿಶ್ರಾಂತಿ ತಗೊಳಕತ್ಯಾರ ನೋಡ್ರಿ. ಗುಡ್ಡ ಯಾವ ಥರ ಐತಿ, ಇನ್ನೂ ಗುಡ್ಡದಾಗಿರುವಂಥ ಕಟ್ಟಡ ಇದು ಕಂಟಿಗಳು ಬೆಳೆದಿಲ್ಲ. ಈಗ ಸ್ಟಾರ್ಟ್ ಆಗೈತಲ್ಲ ಮಳೆ, ಇನ್ಮೇಲಿಂತ್ರ ಬೆಳಿತೈತಿ ಗುಡ್ಡದೊಳಗಿನ ಕಂಟಿಗಳು ನೋಡ್ರಿ. ಗುಡಿಯ ಮೇಲೆ ಹತ್ತಾಕ ಗುಡಿ ಸುತ್ತಲೂ ಈ ಥರ ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ. ಕೇದಾರನಾಥ ಹೋಲುವಂಥ ದೇವಾಲಯ ಇದೆ ನೋಡ್ರಿ. karnatakada kedaranath ಅಂತಾರ. ಇದು ಕೊಪ್ಪಳದಾಗ ಐತಿ, ಹೊರವಲಯದಾಗ ಐತಿ. ಕೊಪ್ಪಳದಾಗ ಅಲ್ಲಿ ಕೇಳಿದ್ರೆ ಯಾರನ್ನ ಕೇಳಿದ್ರು ಎಲ್ಲರೂ ಹೇಳ್ತಾರ ನೋಡ್ರಿ. ಇದು ಗುಡಿ ಎಡಬಾಜು ನೋಡ್ರಿ. ಗುಡಿ ಮೇಲೆ ಒಂದು ಶಿಖರದೊಳಗೆ ಬೇರೆ ಗುಡಿಗೆ ಈ ಗುಡಿಗೆ ಒಂದು ಫರ್ಕ್ ವ್ಯತ್ಯಾಸ ಬರೋಂಗೆ ಐತಿ ನೋಡ್ರಿ. ಬೇರೆ ಗುಡಿ ಶಿಖರ ಈ ಥರ ಇರಂಗಿಲ್ಲ ನೋಡ್ರಿ. ಇದು ಗುಡಿ ಸುತ್ತಲೂ ಇರುವಂಥ ಒಂದು ಹಿಂಭಾಗದಲ್ಲಿ ಮಗ್ಲು ಎಲ್ಲ ಥರ ಇರೋದನ್ನು ನೋಡಿದ್ರಿ. ಆನಂತರ ಆ ದೇವಾಲಯದ ಒಂದು ಪ್ರದಕ್ಷಿಣೆನೂ ಆತು ನೋಡ್ರಿ. ಆಂಜನೇಯನ ಮೂರ್ತಿ ಹೆಂಗೆ ಕಾಣಿಸ್ತೈತೆ ನೋಡ್ರಿ. ದೊಡ್ಡದ ಆಂಜನೇಯನ ಮೂರ್ತಿ ಐತಿ. ಬೆಳಕಿನ ವ್ಯವಸ್ಥೆನೂ ಐತಿ ನೋಡ್ರಿ. ಇಲ್ಲಿ ಒಂದು ವಿಶೇಷ ಹಬ್ಬದ ದಿನದೊಳಗೆ ಇಲ್ಲಿ ಸ್ಥಳೀಯ ಭಕ್ತರಲ್ದ ಬೇರೆ ಬೇರೆ ಸುತ್ತು ಹಳ್ಳಿ ಭಕ್ತರುಗಳು ಸಹ ಇಲ್ಲಿ ಭಾಳ ಜನ ಬರ್ತಾರೆ. ಇದು ಭಾಳ ಕೇದಾರನಾಥ ದೇವಾಲಯದ ಒಂದು ಆ ಒಂದು ಸ್ವರೂಪ, ಆ ಒಂದು ಖ್ಯಾತಿ ಪಡೆದೈತಿ. ಇದು ಕರ್ನಾಟಕದ ಕೇದಾರನಾಥನ ಅಂತ ಕರೀತಾರೆ ಇದು ಎಲ್ಲದಕ್ಕೂ. ಇದು shivaratreshwara devalaya Koppala nagarada horavalayadaga ಬರ್ತೈತಿ. ಕೊಪ್ಪಳದಾಗ ಎಲ್ಲೋ ಕೇಳಿದ್ರು ಹೇಳ್ತಾರೆ ಇದನ್ನು ನೋಡ್ರಿ. ಆ ದೇವಾಲಯದ ಒಂದು ಚಿತ್ರವನ್ನು ಬಿಡಿಸಿಟ್ಟಾರ ನೋಡ್ರಿ ಇಲ್ಲಿ. ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ ಭಕ್ತಾದಿಗಳ ಇಚ್ಛೆ ಪ್ರಕಾರ ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ.
ನೋಡಿದ್ರಲ್ರಿ, ಇದು Koppala nagarada horavalayada ಬರುವಂಥ Hulikere ದಡದ ದಡದಲ್ಲಿ ಬರುವಂಥ ಇದು ಶಿವರಾತ್ರೇಶ್ವರ ದೇವಾಲಯ.
karnatakada kedaranath ಖ್ಯಾತಿ ದೇವಾಲಯ ಇದು. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.